ಇವತ್ತಿನ ಕಾಲೇಜ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇಲ್ಲ ಐ ಟಿ ಕಂಪ್ನಿಗಳಲ್ಲಿ ಕೆಲಸ ಮಾಡುವಂಥ ಐ ಟಿಯ ಹುಡುಗ ಹುಡುಗಿಯರಿಗೆ ಭಾರಿ ಇಷ್ಟವಾಗುತ್ತೆ ಈ ಸಿನಿಮಾ ಅಂತ ನಾನು ಅಂದ್ಕೊಂಡಿದ್ದೀನಿ ಬೆಂಗಳೂರು ಅರ್ಥ ಮಾಡಿಕೊಂಡವರು ಇವತ್ತು ಸಿಟಿಗಳನ್ನು ಅರ್ಥ ಮಾಡಿಕೊಂಡವರು ಇವತ್ತು ಐಟಾಕ್ ಕಾಲೇಜುಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಅರ್ಥ ಮಾಡಿಕೊಂಡವರು ಅದರಲ್ಲೂ ಐ ಟಿಗಳಲ್ಲಿ ಇವತ್ತು ಕೆಲಸ ಮಾಡುವಂಥ ಕಾರ್ಮಿಕರು ಏನಿದ್ದಾರೆ ಅವ್ರನ್ನ ಅರ್ಥ ಮಾಡಿಕೊಂಡವ್ರಿಗೆ ಈ ಸಿನಿಮಾ ಭಾರಿ ಹತ್ತಿರವಾಗಿದೆ ಅಂತ ಹೇಳಿ ನನಗನ್ನಿಸುತ್ತೆ ಪ್ರಶಾಂತ್ ಕಲ್ಲೂರು ಈ ಸಿನಿಮಾದ ನಿರ್ಮಾಪಕರು ಅವರು ಭಾರಿ ದಿನಗಳ ಒಂದು ಪ್ರಯತ್ನ ಒಂದು ಸಿನಿಮಾ ಮಾಡಬೇಕು ಅನ್ನುವ ಪ್ರಯತ್ನ ನಾಳೆ ಆ ಸಿನಿಮಾ ಬಿಡುಗಡೆ ಹಾಕ್ತಾ ಇದೆ ಬಹುಶಃ ಒಬ್ಬ ಹೋರಾಟಗಾರನಾಗಿ ಅಣ್ಣ ಒಳ್ಳೇದಾಗಲಿ ಅಂತ ಹೇಳ್ಬೋದೇನು ಅವರು ಸೋದರ ಇರೋದ್ರಿಂದ ತಮ್ಮ ಒಳ್ಳೆಯದಾಗಲಿ ಅಂತ ಹೇಳ್ಬೋದು ಇವತ್ತಿನ ಯುವಕರಿಗೆ ನಟ ಮತ್ತು ನಟಿಯರು ಇಬ್ಬರು ಮೂರು ಜನೂ ಅವರ ಪಾತ್ರಗಳಿಗೆ ಜೀವ ತುಂಬಿದ್ದಾರೆ ಬಹುಶಃ ಹೊಸ ಅನುಭವ ಆದರೂ ಭಾರಿ ಸಿನಿಮಾಗಳಲ್ಲಿ ನಟನೆ ಮಾಡಿರೋ ರೀತಿಯಲ್ಲಿ ಅವರಿಗೆ ಸಿಕ್ಕಿದ ಅವಕಾಶಗಳನ್ನು ಜನರು ಎಷ್ಟು ಮೆಚ್ಚಿಕೊಳ್ಳಿಕ್ಕೆ ಈ ನೆಲದ ಈ ಇವತ್ತಿನ ಯುವಕರು ಎಷ್ಟು ಮೆಚ್ಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಚಂದವಾಗಿ ಅವರ ಪಾತ್ರಗಳಿಗೆ ಜೀವವನ್ನು ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ ನಾವು ಬೆಂಗಳೂರು ನೋಡಿದ್ರೆ ಗೊತ್ತಾಗುತ್ತೆ ಬೆಂಗಳೂರು ನೋಡಿದಾಗ ಏನು ಇವರೇನು ಕತೆಯನ್ನು ಕಟ್ಟಿ ಹೇಳ್ತಾ ಇಲ್ಲ ಇವತ್ತಿವೆಲ್ಲ ನಡೆಯುವಂಥದ್ದೇ ಬಹುಶಃ ಬೆಂಗಳೂರನ್ನ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ ಅಂತ ಅನ್ಕೋತೀರಿ ಹಾಗಾಗಿ ಕನ್ನಡಿಗರು ಹೊಸ ಪ್ರತಿಭೆಗಳಿಗೆ ಅವಕಾಶವನ್ನು ಕೊಡಬೇಕು ಸಿನಿಮಾ ಕನ್ನಡ ಸಿನಿಮಾ ಅನ್ನೋದು ಯಾರೋ ನಾಲ್ಕೈದು ಜನ ನಟರಿಗಾಗಲಿ ನಿರ್ಮಾಪಕರಿಗಾಗಲಿ ನಿರ್ದೇಶಕರಿಗಾಗಲಿ ಅಲ್ಲ ಯಾವತ್ತೂ ಕನ್ನಡ ಚಿತ್ರರಂಗ ನಿಂತ ನೀರು ಆಗಬಾರ್ದು ನಿಂತ ನೀರಾದರೆ ಅದು ಶುದ್ಧವಾಗಿ ಇರುವುದಿಲ್ಲ ಅದು ಹರಿಯುವ ನೀರಾದಾಗ ಮಾತ್ರ ಶುದ್ಧವಾಗಿರುತ್ತೆ ಈ ಚಿತ್ರಕ್ಕೆ ನೋಡ್ತಾ ಇದ್ದೀವಿ ಭಾರಿ ಕಡಿಮೆ ಬಜೆಟ್ನಲ್ಲಿ ತೆಗೆದಂಥ ಸಿನಿಮಾಗಳು ಕೋಟಿಗಟ್ಟಲೆ ಸಂಪಾದನೆ ಮಾಡುವಂಥದನ್ನ ನಾವು ಗಮನಿಸ್ತಾ ಇದ್ದೀವಿ ಜನರಿಗೆ ಇವತ್ತು ತನ್ನ ದಿನನಿತ್ಯದ ಜಂಜಾಟದಲ್ಲಿ ಮನರಂಜನೆ ಅನ್ನೋದು ಭಾರಿ ಮುಖ್ಯ ಆಗಿದೆ ಹಾಗಾಗಿ ಆ ಮನರಂಜನೆಗಾಗಿ ಮನೆಯಲ್ಲಿ ಸಿಗುವ ಎಲ್ಲವನ್ನು ಬಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋದಿದೆಯಲ್ಲ ಅದು ಭಾರಿ ಕಷ್ಟ ಇವತ್ತು ಅಂಥದ್ರಲ್ಲಿ ಈ ಸಿನಿಮಾವನ್ನು ಸಾವಿರಾರು ಜನ ಬಂದು ನೋಡುವಂಥದ್ದು ಆಗಿದೆ ಹಾಗಾಗಿ ಅವರ ಪ್ರಯತ್ನಕ್ಕೆ ಅವರು ಇನ್ನೊಂದಷ್ಟು ಅವರ ಬ್ಯಾನರಲ್ಲಿ ಸಿನಿಮಾಗಳು ಬರಬೇಕು ಅನ್ನೋದಾದರೆ ನಮ್ಮ ಕನ್ನಡಿಗರು ಈ ಸಿನಿಮಾವನ್ನು ಥಿಯೇಟ್ರಿಗೆ ಬಂದು ವೀಕ್ಷಣೆ ಮಾಡಬೇಕು ಅವ್ರಿಗೊಂದಷ್ಟು ಮತ್ತೊಂದಷ್ಟು ಸಿನಿಮಾ ಮಾಡುವಂಥ ಶಕ್ತಿ ತುಂಬುವಂಥದ್ದು ಆಗಬೇಕು ಯಾಕೆಂದರೆ ಪ್ರತಿಭೆಗಳಿಗೇನು ಕೊರತೆ ಇಲ್ಲ ಇವತ್ತು ಕನ್ನಡದಲ್ಲಿ ಅದ್ಭುತವಾದ ಪ್ರತಿಗಳಿದ ಪ್ರತಿಭೆಗಳಿದ್ದಾವೆ ಹಾಗಾಗಿ ಈ ಸಿನಿಮಾ ಬಹುಶಃ ಕಾಲೇಜು ವಿದ್ಯಾರ್ಥಿಗಳಿಗೆ ಐ ಟಿ ಕಂಪ್ನಿಯಲ್ಲಿ ಕೆಲಸ ಮಾಡುವಂಥವರಿಗೆ ಇವತ್ತಿನ ಯುವಕ ಯುವತಿಯರಿಗೆ ಭಾರಿ ಇಷ್ಟವಾಗುತ್ತೆ ಅಂತ ಅಂದ್ಕೊಂಡಿದ್ದೆ ಹಾಗಾಗಿ ನಾನು ಈ ನೆಲದ ಯುವಕರಿಗೆ ಕನ್ನಡಿಗರಿಗೆ ಕರೆ ಕೊಡ್ತೀನಿ ಕ ತಾವೆಲ್ಲ ಬಂದು ಸಿನಿಮಾವನ್ನು ವೀಕ್ಷಣೆ ಮಾಡಿ ಹೊಸ ನಿರ್ಮಾಪಕರು ಹೊಸ ನಟ ನಟಿಯರು ಅವರಿಗೆ ಸ್ವಲ್ಪ ನೀವು ಸಿನಿಮಾ ನೋಡುವ ಮುಖಾಂತರ ಅವರಿಗೆ ಉತ್ತೇಜನ ಕೊಡಬೇಕು ಅಂತ ಹೇಳಿ